ಇಂದುಮತಿ ಮಿಸ್ಸು ಎಲ್ಲರೂ ಕೂಡ ಒಂದು ಸವಾಲು ಕೊಟ್ಟಿದ್ದಾರೆ. ಅದೇನಂತಂದರೆ ಐದು ನಿಮಿಷಗಳ ಕಾಲ ಎಲ್ಲರೂ ಕನ್ನಡದಲ್ಲೇ ಮಾತಾಡಬೇಕು, ಬೇರೆ ಯಾವ ಭಾಷೆನೂ ಉಪಯೋಗಿಸ್ಕೊಳ್ಬಾರ್ದು.
ಆದ್ರೂ ಸರಾಗವಾಗಿ ಮಾತಾಡ್ಬೇಕು.
ಹೌದು,
ಇರಬೇಕು, ಮುಂದುವರಿಯುವಿಕೆ ಇರಬೇಕು ಅದರಲ್ಲಿ.
ಮುಂದುವರೆ ನಿರಂತರತೆ ಇರಬೇಕು.
ಎಸ್, ಹೌದು, ನಿರಂತರತೆ ಇರಬೇಕು.
ಕಾರ್ಯದಲ್ಲಿ ನಿರಂತರತೆ ಇರಬೇಕು.
ನಿತ
ಯಾವುದಾದ್ರೂ ಒಂದು ವಿಷಯ ಕೊಡಿ ಮಿಸ್, ಕೊಡಿ ಅನುರಾಧ ಮೇಡಮ್,
ಏನ್ ಕೊಡ್ಬೋದು?
ಏನಾದರೂ ಒಂದು ವಿಷಯ ಕೊಡಿ.
ಮಾತು ಅಥವಾ ಮಾತಿನ ಬಗ್ಗೆ
ಜನ ಜೀವನದಲ್ಲಿ ಅತ್ಯವಶ್ಯಕ. ಹಾ,
ಹಾಂ, ಮಾತು ಈ ವಿಚಾರಕ್ಕೆ ಇವಾಗ ನೀವು ಒಂದು
ಮಾತೆ ಮತ್ತು ಮಾತೆ ಮೃತ್ಯು.
ಒಮ್ಮೊಮ್ಮೆ
ನಿಮಿಷ ಕಡಿಮೆ ಇಲ್ದಂಗೆ ಮಾತಾಡಬೇಕು.
ಮಾತು ಯಾವಾಗಲೂ ಏನಪ್ಪ ಅಂದರೆ ಸೌಮ್ಯವಾಗಿರಬೇಕು, ಬೇರೆಯವ್ರಿಗೆ ಯಾವಾಗಲೂ ನೋವಾಗಬಾರ್ದು ನಮ್ಮ ಮಾತಿಂದ.
ಸ್ಪಷ್ಟವಾಗಿ
ನಮ್ಮ ಮಾತಲ್ಲಿ ಏನಪ್ಪ ಅಂತಂದರೆ ಒಂದು ವಿಷಯ ತುಂಬಿರಬೇಕು, ಅರ್ಥಗರ್ಭಿತವಾಗಿರ್ಬೇಕು ಆ ಮಾತನ್ನ. ಸುಮ್ಮನೆ ನಾವು
ಬಾಯಿಗೆ ಬಂದು ಬಂದ ಹಾಗೆ ಮಾತನಾಡಬಾರದು.
ಹೇಗೆ ಬೇಕೋ ಆ ಥರ ಮಾತಾಡಿದ್ರೆ ಏನಾಗುತ್ತಪ್ಪ ಅಂತಂದರೆ ಮಾತಲ್ಲಿ ಸ್ಪಷ್ಟತೆ ಇರಬೇಕು, ಮಾತಲ್ಲಿ ಸ್ಪಷ್ಟತೆ
ಮಾತನ್ನ ಆಡ್ಬೇಕಾದ್ರೆ ಅಳೆದು ತೂಗಿ ಮಾತಾಡ್ಬೇಕು.
ಬ್ಯೂಟಿಫುಲ್.
ಇರಬೇಕು.
ಆದರೆ ಒಂದೊಂದು ಬಾರಿ ಮಾತನಾಡುವುದನ್ನು ಬಿಟ್ಟು ಮೌನವಾಗಿ ಇರುವುದು ತುಂಬಾ ಅತ್ಯವಶ್ಯಕ.
ಹ್ಞೂ, ಅತ್ಯವಶ್ಯಕ.
ಹೌದು, ಮಾತು ಬೆಳ್ಳಿ ಮೌನ ಬಂಗಾರ.
ಮಾತಿನಲ್ಲಿ ನಾವು ನಮ್ಮ
ಹಿಡಿತ ಸಾಧಿಸ್ಬೇಕು.
ಉಳಿಕೆಯನ್ನ ಗಳಿಸ್ಕೊಂಡು ಹೋಗ್ತಾ ಹೋಗ್ಬೇಕು,
ಹಾಂ, <laughs> ಓಕೆ.
ಸಾಕು.
ಇಂದುಮತಿ ಮ್ಯಾಮು ತುಂಬ ಚೆನ್ನಾಗಿ ಮಾತಾಡಿದ್ರು, ಒಂದು ಇಂಗ್ಲಿ ಆಂಗ್ಲ ಪದನ ಬಳಸಲಿಲ್ಲ. ಈಗ ನಮ್ಮ ಹಿಂದಿ ಭಾಷಾ ಶಿಕ್ಷಕರಾದ ಅನುರಾಧ ಮ್ಯಾಮ್.
ಮಾತು ಬೆಳ್ಳಿ ಮೌನ ಬಂಗಾರ.
ಹಾಂ
ಮಾತಾಡಿದ್ರೋಯ್ತು, ಮುತ್ತು ಹೊಡೆದ್ರೋಯ್ತು.
ಹಾಂ
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಗೆಯಂತಿರಬೇಕು, ನುಡಿದರೆ ನಿನ್ನ ಮೆಚ್ಚಿ ಅಹುದಹುದನಯ್ಯ ಎಂತೆನಬೇಕು ಕೂಡಲ ಸಂಗಮ ದೇವ.
ಹ್ಞೂ ಸ್ಫಟಿಕ ಸಲಾಕೆ ಹಾಂ, ಹೌದೌದೇನಬೇಕು. ಜೋರಾಗಿ ಚಪ್ಪಾಳೆ.
ಅನುರಾಧ ಮಿಸ್ ಅನುರಾಧ
ಮಾತೆ ಮುತ್ತು ಮಾತೆ
ದೊಡ್ಡ ಚಪ್ಪಾಳೆ,
ಮಿಸ್ಗೆ ನನ್ನ ಕಡೆಯಿಂದ ನೋ,
ಒಂದು ದೊಡ್ಡ ಚಪ್ಪಾಳೆ.
ಮಾತೆ ಮುತ್ತು ಮಾತೆ ಮೃತ್ಯು.
ಮತ್ತೆ ಮೃತ್ಯು.
ಎಳ್ಳು ಬೆಲ್ಲ.
ಕಬೀರ್ ದಾಸ್ ಹೇಳ್ತಾರೆ ದೋಹೆನಲ್ಲಿ, ಮಾತು ಆಡ್ಬೇಕಾದ್ರೆ ಅಳೆದು ತೂಗಿ ಮಾತಾಡ್ಬೇಕು ಅಂತ. ನಾವು ಮಾತಾಡಿದ್ರೆ ಎದುರುಗಡೆ ಇರೋರಿಗೆ ಬೇಜಾರಾಗ್ಬಾರ್ದು. ಜೊತೆಗೆ ನಮ್ಮನ್ನ ನಾವು ಹೊಗಳ್ಕೊಂಡು ಬೇರೆಯವ್ರನ್ನ ನಿಂದನೆ ಮಾಡಬಾರ್ದು.
ಹ್ಮ್
ನಾವು ಎಂತ ಮಾತಾಡ್ಬೇಕು ಅಂದ್ರೆ, ನಾವೊಬ್ಬರ ದುರಹಂಕಾರದಿಂದ ಬೇರೆಯವರ ನಮ್ಮ ದುರಹಂಕಾರವನ್ನ ಬೇರೆಯವ್ರ ಮುಂದೆ ತೋರಿಸ್ಕೋಬಾರ್ದು. ನಾವು ಎಷ್ಟು ಚೆನ್ನಾಗಿ ಮಾತಾಡ್ಬೇಕು ಅಂದ್ರೆ ಬೇರೆಯವ್ರು ಎಷ್ಟು ಸಿಟ್ಟಿದ್ರು ಕೂಡ ಅವ್ರ ಸಿಟ್ಟನ್ನ ತಡೆದಾಗೋ ರೀತಿ ನಾವು ಮಾತಾಡ್ಬೇಕು.
ವಾವ್, ಸೊ ಚೆನ್ನಾಗಿದೆ.
ಯಾ, ಸೂಪರ್.
ನಾವು ಆಡೋ ಮಾತು ಒಂದ್ ಮಾತು ಹತ್ತು ಜನ ಶತ್ರುಗಳನ್ನು ಹುಟ್ಟಾಕುತ್ತೆ, ನೂರು ಜನ ಮಿತ್ರರನ್ನು ಹುಟ್ಟಾಕುತ್ತೆ.
ಎಂತ ಮಾತಂದ್ರೆ ಸೂಪರ್.
ಹೌದಾ?
ಹೌದು, ನಿಜ ನಿಜ, ಹೌದು.
ಸರಿನಾ? ಈಗ ಪುಟ್ಟ ಬಾರಪ್ಪ ಅಂತಂದ್ರೆ ಏನಕ್ಕ ಅಂತ ಬರುತ್ತೆ, ಯಾಕೆ ಅಂತ ಅಂದ ಕಾಮನ್.
ಹ್ಮ್ ಹಾಂ,
ಹೌದಾ? ಸರಿ ತಾನೆ?
ನಿಮ್ಮ ಕಾಲಾವಕಾಶ
ಸೂಪರ್.
ಮುಗೀತು.
ಮುಗೀತು.
ಮುಗಿಯಿತು.
ಇದ್ದೀನಲ್ಲ ಮಿಸ್.
ವಿಷಯ ಕೊಡಿ ಮ್ಯಾಮ್.
ಮಿಸ್, ಒಂದು ವಿಷಯ ಕೊಡಿ.
ಮದುವೆ.
ಮದುವೆ. ಹಾ, ನನ್ನ ಮದುವೆ ಇದೇ ವರ್ಷದ ಮೇ ತಿಂಗಳ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೇ ತಾರೀಕು ಗುರುವಾರ ಶುಕ್ರವಾರ ದಿನದಂದು ಆ, ಮದುವೆ ಆಗ್ತಾ ಇದ್ದೀನಿ.
ನನ್ನ ಗಂಡ ಹೇಗಿರಬೇಕು?
ಸೊ
ಅದು ನಿಮ್ಮ ಗಂಡನ
ಇಲ್ಲ, ಆದ್ರೆ ಮದ್ವೆ ಅನ್ನೋದು ಜೀವನದ ಒಂದ ಆ, ಅತಿ ಮುಖ್ಯವಾದ ಘಟ್ಟ ಆಗಿರುತ್ತೆ. ಆಮೇಲೆ ಅದು ನಮ್ಮ ಹೊಸ ಹೊಸಬ್ರನ್ನ
ಬದುಕಿನ
ಹೊಸ ಪಯಣ.
ಹೊಸ ಪಯ.
ಆ ಹೊಸ ಪಯಣ ಶುರುವಾಗುತ್ತೆ. ಮತ್ತೆ ಎಲ್ಲೋ ಇರೋರನ್ನ ಆ, ನಾವು ಏನ್ ಮಾಡ್ಬೇಕು, ಅವ್ರ ಜೊತೆ ಆ,
ಹ್ಞೂ
ನಮ್ಮ ಜೀವನದಲ್ಲಿ ಒಂದು ಹೊಸ ಒಬ್ಬ ಹೊಸ ವ್ಯಕ್ತಿಯ ಆಗಮನ.
ಆ, ಆಗಮನ ಆಗುತ್ತೆ. ನಾವು ಅವ್ರ ಜೊತೆ ನಮ್ಮ ಜೀವನವನ್ನ ಹಂಚ್ಕೊಬೇಕು. ಅದ್ರ ಜೊತೆಗೆ ನಾವು ಅವ್ರ ಜೊತೆ ಬೆರಿತಾ ಹೋಗ್ಬೇಕು.
ಬೇರೆ
ಹ್ಞೂ
ಆ, ಇಷ್ಟೇ.
Okay, nice.
Okay.
YouTube ಅಂತಾನೆ, ಯೂಟ್ಯೂಬ್ ನನ್ನ
ಟ್ಯೂಬ್ ಅಂದ್ರೆ ಏನು? ಪ್ರಣಾಳಿಕೆ. ಟ್ಯೂಬ್ ಅಂದ್ರೆ ಏನು?
ಅಲ್ಲ ಮಿಸ್, ಯೂಟ್ಯೂಬ್
ಮೊಬೈಲ್.
ಜಂಗಮ ಗಂಟೆ,
ಜಂಗಮ ಜಂಗಮವಾಣಿ.
ಜಂಗಮವಾಣಿ. ಜಂಗಮವಾಣಿ ಇತ್ತೀಚೆಗೆ ಎಲ್ಲರ ಜೀವನದಲ್ಲೂ ಒಂದು ಭಾಗ ಆಗಿ ಹೋಗ್ಬಿಟ್ಟಿದೆ. ಒಂದು ಮನೆಯಲ್ಲಿ ಒಂದು ಟಾಯ್ಲೆಟ್ ಇದ್ದರೆ ಮ ಜಂಗಮವಾಣಿ ನಾಲ್ಕೈದು ಇರುತ್ತೆ ಅಂತಂದರೆ.
ಟಾಯ್ಲೆಟ್ ಮೀನ್ಸ್ ಪಾಯಿಖಾನೆ. ಪಾಯಿಖಾನೆ, ಟಾಯ್ಲೆಟ್ ಮೀನ್ಸ್ ಪಾಯಿಖಾನೆ. Kannada ಮಾತಾಡ.
ಅಯ್ಯೋ,
She using English. ಶೌಚಾಲಯ.
ಔಟ್ ಔಟ್.
ಶೌಚಾಲಯ. ಆ ಒನ್ ಮೋರ್.
ಇವಾಗ ಮೊದಲಿಂದ
ಹ್ಞೂ
ಬೇರೆ ಟಾಪಿಕ್.
ಬೇರೆ ಟಾಪಿಕ್.
ಊಫಿ ಊಫಿ ಊಫಿ.
ಹ್ಞೂ ಬೇರೆ ಟಾಪಿಕ್ ಟಾಪಿಕ್ ಚೇಂಜ್ ಮಾಡಿ.
ಸಂಸ್ಕಾರ.
ಸಂಸ್ಕಾರ ಸಂಸ್ಕಾರ ಸಂಸ್ಕೃತಿ ಸಂಸ್ಕಾರ ಅನ್ನುವಂಥದ್ದು ಕೆಲವೊಂದು ಸಂಸ್ಕಾರ ಸಂ ಕೆಲವೊಂದು ಸಂಸ್ಕೃತಿಗಳು ನಾವು ಹುಟ್ಟಿನಿಂದಲೇ ಪಡ್ಕೊಂಡಿರ್ತೀವಿ.
ಸಂಸ್ಕೃತಿ, ಸಂಸ್ಕಾರ.
ಅದು ನಮ್ಮ ವಂಶ ಪಾರಂಪರ್ಯವಾಗಿ ಬಂದಿರುತ್ತೆ, ನಮ್ಮ ತಂದೆ ತಾಯಿ ಹೇಳ್ಕೊಡ್ತಾರೆ. ಹಾಗೆ ನಾವು ಸೇರುವಂತಹ ಜನರ ಜೊತೆಗೆ ಬೆರೆತು ನಾವು ಕೆಲವೊಂದಿಷ್ಟು ಸಂಸ್ಕೃತಿಯನ್ನು ಕಲ್ತ್ಕೊತೀವಿ. ಕೆಲವೊಂದು ಸತಿ ಎಲ್ಲರೂ ಕೂಡ ಒಳ್ಳೆ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ಕೂಡ ಅದದೇ ಕಾಲಘಟ್ಟದಲ್ಲಿ ಬಂದಿರ್ತಾರೆ, ಅವರವ್ರದ್ದೇ ಅಂಥದ್ದು ಪರಂಪರೆಯ ಜೊತೆಗೆ ಬೆಳೆದು ಬಂದಿರ್ತಾರೆ. ಆ ಜನರು ಜನಗಳ ಮಧ್ಯೆ ಬೆರೆತಾಗ ಅವರ ಒಂದು ಸಂಸ್ಕಾರ ಆಗಿರ್ಬೋದು, ನಮ್ಮ ಒಂದು ನಾವು ಕಲ್ತಿರುವಂಥ ಸಂಸ್ಕಾರ ಆಗಿರ್ಬೋದು, ಅದು ಏನಾಗತ್ತೆ ಅಂತಂದರೆ ಒಬ್ರಿಗೊಬ್ಬರು ಬದಲಾವಣೆ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಕೆಲವೊಂದು ಸತಿ ಆಶ್ಚರ್ಯನೂ ಆಗುತ್ತೆ, ಇವರು ಈ ರೀತಿ ಸಂಸ್ಕೃತಿಯಿಂದ ಬಂದಿದ್ದಾರಲ್ಲ, ಸಂಸ್ಕಾರ ಪಡ್ಕೊಂಡಿದ್ದಾರಲ್ವ, ಯಾಕೆ ನಮ್ಮ ನಮಗೆ ಆ ಸಂಸ್ಕಾರ ಇಲ್ವಲ್ಲ. ನಾವು ಎಷ್ಟೋ ಸತಿ ತಪ್ಪು ತಪ್ಪು ತಪ್ಪಾಗಿ ಯೋಚನೆಯನ್ನು ಮಾಡಿರ್ತೀವಿ, ಯಾಕೆಂದರೆ ಅದರಲ್ಲಿ ನಮಗೆ ಅಷ್ಟೊಂದು ಜ್ಞಾನ ಇರಲ್ಲ.
ಏಕೆಂದರೆ ನಾವು ಕೆಲವೊಬ್ಬರ ಜೊತೆಗೆ ಬೆರೆತಾಗ ಅವರ ಒಂದು ಸಂಸ್ಕೃತಿ ಏನು ಅಂತೇಳಿ ಗೊತ್ತಾಗಿರುತ್ತೆ. ಅವರು ಅವರಲ್ಲೇ ಬೇರೆ ಒಂದು ಜ್ಞಾನ ಇರುತ್ತೆ, ನಮಗಿಲ್ದಲೇ ಇರುವಂಥ ಎಷ್ಟೋ ಜ್ಞಾನ ಇರುತ್ತೆ. ನಾವೊಂದು ಜನಗಳ ಜೊತೆ ಬೆರೆತಾಗ ಅವರಲ್ಲಿರುವಂಥ ಒಂದು ಒಳ್ಳೆಯ ಸಂಸ್ಕಾರ ಆಗಿರ್ಬೋದು, ನಮ್ಮಲ್ಲಿರುವಂಥ ಒಳ್ಳೆಯ ಸಂಸ್ಕಾರ ಆಗಿರ್ಬೋದು, ಅಲ್ಲೇನಾಗತ್ತೆ ಅಂತಂದರೆ ವಿನಿಮಯ ಆಗ್ತಾ ಹೋಗುತ್ತೆ. ಅದಕ್ಕೇ ಜನ ಜನ ಯಾರೂ ಎಲ್ಲ ಜನನೂ ಕೂಡ ಕೆಟ್ಟವರು ಅಂತ ಹೇಳೋಕ್ಕಾಗಲ್ಲ. ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಸಂಸ್ಕಾರ ಅನ್ನೋದಿರುತ್ತೆ. ಅದು ಹುಟ್ದಾಗಿಂದನೇ ಬಂದಿರುತ್ತೆ. ಕೆಲವೊಂದಿಷ್ಟು ಜನರು ಜೊತೆಗೆ ಸಮಾಜದ ಜೊತೆಗೆ ಬೆರೆತಾಗಲೂ ಕೂಡ ಸಂಸ್ಕಾರ ಅನ್ನೋದು ನಮ್ಮ ಜೊತೆಗೆ ಬ ಅಂಟ್ಕೊಂಡು ಬಂದಿರುತ್ತೆ. ಸೊ ಒಟ್ಟಿನಲ್ಲಿ ನನಗನ್ ಒಟ್ಟಿನಲ್ಲಿ ಒಟ್ಟಿನಲ್ಲಿ ನನಗನ್ಸೋದೇನಪ್ಪ ಅಂತ ಅಂದರೆ, ಜನಗಳ ಜೊತೆ ಬೆರೆತಾಗ ಸಂಸ್ಕಾರಗಳು ಸಂಸ್ಕೃತಿಗಳು ಕೂಡ ಒಬ್ಬರಿಂದ ಒಬ್ಬರಿಗೆ ವಿನಿಮಯ ಆಗ್ತಾ ಹೋಗುತ್ತೆ.
ನಮ್ಮ ನಡೆ ನುಡಿ ನಮ್ಮ ನಡೆ ನುಡಿ ಆಚಾರ ಆಚಾರ ವಿಚಾರ, ನಮ್ಮ ಮಾತು ಎಲ್ಲದೂ ಕೂಡ ನಮ್ಮ ಸಂಸ್ಕಾರವನ್ನ ಹೇಳುತ್ತೆ ನ ಹೇಳುತ್ತೆ.
ನಡೆ ನುಡಿ, ಆಚಾರ ವಿಚಾರ, ಊಟ ತೊಡುಗೆ, ಮಾತು ಎಲ್ಲವೂ ಕೂಡ ನಮ್ಮ ಸಂಸ್ಕಾರವನ್ನು ಸಂಸ್ಕೃತಿಯನ್ನು ಹೇಳ್ಕೊಡುತ್ತೆ,
ಬಿಂಬಿಸುತ್ತದೆ.
ವೆರಿ
ಬೆಳುತ್ತೆ.
ಗುರು
ಅತ್ಯದ್ಭುತ.
Three claps go.
ನಮಸ್ಕಾರ.
ಹಾಂ, ನೆಕ್ಸ್ಟ್ ಮತ್ತೆ
ಗೀತಮ್ಮ,
ಆದರೆ ಸಮಯ ಇನ್ನು ಮೂರು ನಿಮಿಷಗಳಿದೆ.
ಮೂರೇ ನಿಮಿಷ ಕಾಲಾವಕಾಶ ಅತಿ ಕಡಿಮೆ.
ಆದರೆ ನಾವು ಇಷ್ಟೊಂದು ಕನ್ನಡ ಪದ ಬಳಕೆಯನ್ನು.
ಗೀತಮ್ಮ, ನೋ ನೋ ಗೀತಮ್ಮ, ನೀ ಕೇಳಬೇಕು ಮತ್ತೆ ನೀ ಎಂದು ಬರುವೆ.